ಒಂದು ಹೆಣ್ಮಗಳು ಋತುಮತಿ ಆದಮೇಲೆ ಸಮಸ್ಯೆಗಳ ಜೊತೆ ಬರ್ತಾಳೆ ಅಂತ ನನ್ನ ಪ್ರಕಾರ ಆವಾಗಲ್ಲ. ಕಂಪ್ಯೂಟರ್ ಹೇಗೆ ರಿಫ್ರೆಶ್ ಮಾಡ್ತೀರೋ ಹಾಗೆ ಇದನ್ನು ಒಂದು ರಿಕ್ರಿಯೇಷನ್ ಬಾಡಿಗೂ ಬೇಕಾಗತ್ತೆ, ಮೈಂಡ್ಗೂ ಬೇಕಾಗತ್ತೆ. ಸೊ ಹೆಣ್ಮಗುನ ಒಂದು ಸಮಾನತೆಯಲ್ಲಿ ನೋಡೋ ಅಂಥದ್ದು ಇನ್ನೂ ಬೇಕು ಸಾಕಷ್ಟು. ಫಸ್ಟು ಟೂ ತ್ರೀ ಡೇಸು ಸ್ವಲ್ಪ ಹೆವಿ ಬ್ಲೀಡಿಂಗ್ ಇರುತ್ತೆ, maybe one or two pads ಜಾಸ್ತಿ ಚೇಂಜ್ ಮಾಡ್ಬೋದು, ಅಥವಾ ಮೆನ್ಸ್ಟ್ರಲ್ ಕಪ್ ಯೂಸ್ ಮಾಡ್ತಾರೆ ಅಂದರೆ ಒನ್ ಕಪ್ ಜಾಸ್ತಿ ಯೂಸ್ ಮಾಡ್ಬೋದು. ಅವ್ರನ್ನ ಒಂದು ತ್ರೀ ಡೇಸ್ ರಜೆ ಕೊಟ್ಬಿಟ್ಟು ಒಂದು ಬೇರೆ ರೂಮ್ನಲ್ಲಿ ಇಡುವಂಥ ಪದ್ಧತಿ ಇದೆ. So definitely they need physical and mental rest at least two three days. ತುಂಬ ಫ್ರೀಕ್ವೆಂಟಾಗಿ ಪೀರಿಯಡ್ಸ್ ಬರ್ತಾ ಇರುತ್ತೆ ಅಂದಾಗ, ಎಕ್ಸೆಸಿವ್ ಬ್ಲೀಡಿಂಗ್ ಆಗ್ತಾ ಇದೆ ಅಂದಾಗ ಇದನ್ನು ಮಾಡ್ತಾ ಹೋದರೆ ಒಂದು ಸಿಕ್ಸ್ ಮಂತ್ಸ್ ಟು ಒನ್ ಇಯರಲ್ಲಿ ಮೇಜರ್ ವೆಯ್ಟ್ ಲಾಸ್ ಆಗುತ್ತೆ. ಸೊ ಪೀರಿಯಡ್ಸು ತಾನಾಗಿ ರೆಗ್ಯುಲರೈಸ್ ಆಗಿಬಿಡುತ್ತೆ.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಿಮ್ ಗೆಳತಿ doctor punyavathi ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. doctor punyavathi ಅವರಿಗೆ ಮತ್ತೊಮ್ಮೆ ನಮಸ್ಕಾರ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ನಾವು ಯಾವಾಗ Gynecologist ಅಥವಾ ಪ್ರಸೂತಿ ತಜ್ಞೆಯನ್ನ ಭೇಟಿ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಅದರ ಬಗ್ಗೆ ಕೆಲವೊಂದು ವಿಷಯಗಳನ್ನ doctor punyavathi ಅವರು ಹೇಳಿದ್ರು. ಒಂದು ಹೆಣ್ಣಿನ ಜೀವನದ ಪ್ರಮುಖ ಘಟ್ಟ ಅಂತಂದ್ರೆ ಆಕೆ ಋತುಮತಿಯಾಗೋದು. ಅಲ್ಲಿಂದ ಆಕೆಯ ದೇಹದಲ್ಲಿ ಬದಲಾವಣೆಗಳು ಶುರುವಾಗತ್ತೆ. ಸೃಷ್ಟಿ ಪ್ರಕ್ರಿಯೆಗೆ ಅವಳು ತೆರೆದುಕೊಳ್ತಾಳೆ. ಋತುಮತಿ ಆದ ಕೂಡಲೇ ಸಮಸ್ಯೆಗಳ ಆಗರವೇ. ಇವತ್ತಿನ ಒಂದು ಒತ್ತಡ ಜೀವನದಲ್ಲಿ ಇವತ್ತು ನಡೀತಾ ಇರುವಂಥ ವಿದ್ಯಾಭ್ಯಾಸವಾಗಲಿ ಅಥವಾ ಮುಂದಿನ ಕೆರಿಯರ್ ಆಗಲಿ ಎಲ್ಲವೂ ಆಕೆ ಎದುರಿಸ್ಬೇಕಾಗತ್ತೆ. ಗಂಡು ಹೆಣ್ಣು ಸಮಸಮವಾಗಿ ಬೆಳ್ಕೊಂಡು ಹೋಗುವಂಥ ಪರಿಸ್ಥಿತಿನಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ಆಕೆ ದೈಹಿಕವಾಗಿ ಮಾನಸಿಕವಾಗಿ ಎರಡೂ ಕಡೆಯಿಂದನೂ ಆಕೆ ಅನುಭವಿಸ್ಬೇಕಾಗತ್ತೆ. ಕೆಲವರಿಗೆ ಪೀರಿಯಡ್ಸು ಫಸ್ಟು ಶುರುವಾಗತ್ತೆ, ಆಮೇಲೆ ಕಾಣಿಸ್ಕೊಳ್ಳೋದೇ ಇಲ್ಲ. ಮತ್ತು ಕೆಲವರಿಗೆ ಹೆವಿ ಬ್ಲೀಡಿಂಗ್ ಆಗತ್ತೆ, ಕೆಲವರಿಗೆ ಬ್ಲೀಡಿಂಗೇ ಆಗೋದಿಲ್ಲ. ಆಮೇಲೆ ಸರ್ಕಲ್ ಕೂಡ ಕೆಲವರಿಗೆ ಇಪ್ಪತ್ತೊಂದು ದಿವಸ ಇರುತ್ತೆ, ಕೆಲವರಿಗೆ ಇಪ್ಪತ್ತೆರಡು ದಿವಸ, ಕೆಲವರಿಗೆ ತಿಂಗಳು ಕೂಡ ಇರೋದು ಇರುತ್ತೆ. ಈ ಸಮಸ್ಯೆಗಳ ಬಗ್ಗೆ ಒಂದಿಷ್ಟು ಬೆಳಕನ್ನು ಚೆಲ್ಬೋದ?
ಖಂಡಿತ. ಈಗ ನೀವು ಹೇಳಿದ್ರಿ ಸ ಒಂದು ಹೆಣ್ಮಗಳು ಋತುಮತಿ ಆದಮೇಲೆ ಸಮಸ್ಯೆಗಳ ಜೊತೆ ಬರ್ತಾಳೆ ಅಂತ. ನನ್ನ ಪ್ರಕಾರ ಆವಾಗಲ್ಲ. ಒಂದು ತಾಯಿ ಗರ್ಭದಲ್ಲಿರುವಾಗ ಆ ಮಗು ಯಾವುದು ಅಂತ ತಿಳ್ಕೊಳ್ತಾರಲ್ಲ, ಅಲ್ಲಿಂದನೇ ಅವಳಿಗೆ ಎಲ್ಲ ಥರ ತೊಂದರೆಗಳು ಶುರು ಆಗುತ್ತೆ ಅನ್ನೋದು ನನ್ನ ಭಾವನೆ. ಯಾಕಂದರೆ ಇವತ್ತಿನ ದಿವಸ ಹೆಣ್ಮಗು ಅಂದಿದ ತಕ್ಷಣ ಟರ್ಮಿನೇಷನ್ ಮಾಡಿಸುವಂಥದ್ದು, sex determination, it's become a really a big problem. ಇವತ್ತು ನಮ್ಮ ದೇಶದಲ್ಲಂತೂ ಸಾಕಷ್ಟು ಪ್ರಾಬ್ಲಮ್ ಇದೆ. ಇವತ್ತಿಗೂ ಒಂದು ಹೆಣ್ಮಗುವನ್ನು ಒಂದು ಸೋಷಿಯಲ್ ಸ್ಟಿಗ್ಮಾ ಇವತ್ತಿಗೂ ಇದೆ. ಅದು ನಮಗೆ ಬೇಜಾರಾಗುವಂಥ ವಿಚಾರಣೆ ಇರುವಂಥದ್ದು. ಸೊ ಹೆಣ್ಮಗುನ ಒಂದು ಸಮಾನತೆಯಲ್ಲಿ ನೋಡೋ ಅಂಥದ್ದು ಇನ್ನೂ ಬೇಕು ಸಾಕಷ್ಟು. ಬಟ್ ಎಜುಕೇಷನ್ ವೈಸ್ ಡೆಫಿನೆಟ್ಲಿ ಇವತ್ತಿನ ದಿವಸ ಹೆಣ್ಮಕ್ಳಿಗೆ ಒಳ್ಳೆ ಎಜುಕೇಷನ್ ಸಿಗ್ತಾ ಇದೆ, ಇನ್ನೊಂದು ಇದೆ ಅಂದ್ರೂ ಅವ್ರವ್ರ ಮನೆಗಳಲ್ಲಿ ಅಥವಾ ಸಮಾಜದಲ್ಲಿ ಇನ್ನೂ ಈಕ್ವಾಲಿಟಿ, ಜೆಂಡರ್ ಈಕ್ವಾಲಿಟಿ ಇನ್ನೂ ಬರಲಿಲ್ಲ ಅನ್ನೋದು ನನ್ನ ಭಾವನೆ. ಇಷ್ಟೆಲ್ಲ ನಾವು ನೋಡಿ ಇಷ್ಟೆಲ್ಲ ದೇಶಗಳು ಸುತ್ತ ಬಂದ್ರೂ ಎಲ್ಲೋ ಒಂದು ಕಡೆ ಆ ಇಗ್ನೋರೆನ್ಸು, ಏನಕ್ಕೆ ಬೇಕು ಹೆಣ್ಮಕ್ಳಿಗೆ ಇದೆಲ್ಲ ಅನ್ನೋದು, ಏನೇ ನೀವು ಯಾವುದೇ ರಂಗ ತಗೊಳ್ಳಿ, ಯಾವುದೇ ಒಂದು ಡೊಮೈನ್ ತೊಗೊಂಡ್ರು ಏನಕ್ಕೆ ಬೇಕು ಅವಳಿಗೆ ಅನ್ನೋದು ಒಂದು ಕ್ವಶನ್ ಇವತ್ತಿಗೂ ಇದೆ. So I don't deny that. But whatever it is, health perspectively of course ಒಂದು ಮಗು ಜನನ ಆಗುತ್ತೆ ಅನ್ನೋದ್ರಿಂದ ಹೆಣ್ಮಗು ಆಯಿತು. ನಾನು ಯಾಕಂದರೆ ಆ್ಯಸ್ ಎ ಆಬ್ಸ್ಟೆಟಿಷಿಯನ್ ಆಲ್ಸೋ ನಾನು have seen, ಒಂದು ಮಗು ಡೆಲಿವರಿ ಆದಾಗ ಏನು ಮಗು, ಹಾಂ ಆಯಿತು ಹೆಣ್ಮಗು ಹೆಣ್ಮಗು ಅಂತ ಅಂದಾಗ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಇದೆ, ಆಯಿತು ಹ್ಯಾಪಿಲಿ ಅಲ್ಲಿ ಒಂದು ರಿಸೀವ್ ಮಾಡೋ ಸ್ಟೈಲಲ್ಲಿ. ಬಟ್ ಮೋಸ್ಟ್ ಆಫ್ ಟೈಮ್ಸ್ ಹೆಣ್ಮಗನ ಓಕೆ, ಗಂಡು ಮಗನ ಓಕೆ, ಗುರು ವೆರಿ ಗುಡ್. ಸೊ ಆ ಒಂದು ಭಾವನೆ ಇದೆ. ಎಲ್ಲೋ ಒಂದು ಕಡೆ ನಾವು ಸಮಾಜನ ಬದಲಾವಣೆ ಮಾಡಬೇಕು, ಸಮಾಜ ತಾನಾಗೆ ಬದಲಾವಣೆ ಆಗಲ್ಲ. ಸೊ ಆ ನಿಟ್ಟಲ್ಲೂ ಸಹ ನಮ್ಮದು ಜವಾಬ್ದಾರಿಗಳಿರುತ್ತೆ ಎಷ್ಟೋ ಸರಿ. ಸೊ ಹಾಗಾಗಿ ನಾವು ಈಕ್ವಲಿ ಟ್ರೀಟ್ ಮಾಡಬೇಕಂತ ನಮ್ಮ ಆಸ್ಪತ್ರೆಯಲ್ಲಿ ಮಗು ಜನನ ಆದಾಗ ಒಂದು ಹೇಳೋ ರೀತಿ ಒಂದು ಇರುತ್ತೆ. ಜೊತೆಗೆ ಆ ಮಗುವನ್ನ ಸೆಲೆಬ್ರೇಷನ್ ನಾವು ಇಲ್ಲಿ ಮಾಡ್ತೀವಿ ಆಸ್ಪತ್ರೆಯಲ್ಲಿ. ಹೆಣ್ಮಗು ಆಗಲಿ ಗಂಡು ಮಗು ಆಗಲಿ ಆ ತಂದೆ ತಾಯಿನ ಕರೆಸಿ, ಅಜ್ಜಿ ತಾತನ ಕರೆಸಿ, ಒಂದು ಕೇಕ್ ತರಿಸಿ ಕಟ್ ಮಾಡಿಸಿ, ಆ ರೂಮನ್ನು ಡೆಕೋರೇಟ್ ಮಾಡಿ ಮಗು ಜೊತೆಗೆ ಒಂದೇನು ಕಾಂಪ್ಲಿಮೆಂಟ್ ಹಾಸ್ಪಿಟ್ಲಿಂದ ಕೊಡೋ ಇರುತ್ತೆ ಕೊಟ್ಬಿಟ್ಟು ಆ ಒಂದು ಬಾಂಧವ್ಯ ಬೆಳಿಬೇಕು ಅನ್ನೋ ದೃಷ್ಟಿಯಿಂದ ಈಕ್ವಲ್ ಆಗಿ ರಿಸೀವ್ ಮಾಡಬೇಕು ಅನ್ನೋ ಥರದಲ್ಲಿ ಅವ್ರಿಗೆ ಒಂದು ಎಮೋಷನಲ್ ಅಟ್ಯಾಚ್ಮೆಂಟ್ ಕ್ರಿಯೇಟ್ ಮಾಡಿ ಮಾಡ್ತೀವಿ. ಇದು ಸತತವಾಗಿ ಮಾಡ್ತಾ ಬಂದಿದ್ವಿ ಹಲವಾರು ವರ್ಷಗಳಿಂದ. ಉದ್ದೇಶ ಇಷ್ಟೇನೆಂದರೆ ಆ ರಿಸೀವ್ ಮಾಡೋದನ್ನು ಸಹ ಸಂತೋಷವಾಗಿ ತಗೊಳ್ಬೇಕನ್ನೋ ದೃಷ್ಟಿಯಿಂದ. ಸೊ ಆ ಥರ ಅವಳು ಋತುಮತಿ ಆಗೋದು ಸಹಜವಾಗಿ ಆಗುವಂಥದ್ದೇ. ಬಟ್ ಆ ಮಗುಗೆ ಸ್ವಲ್ಪ ಋತುಮತಿ ಆಗಲಿಕ್ಕೆ ಒಂದು ಎರಡು ವರ್ಷ ಮುಂಚೆನೇ ಅವ್ರಿಗೆ ಒಂದು ಪ್ರೀ ಪ್ಯೂಬರ್ಟಲ್ ಚೇಂಜಸ್ಸು ಬಾಡಿನಲ್ಲಿ ಆಗುತ್ತೆ. ಯಾಕಂದರೆ ಆ ಟೈಮ್ನಲ್ಲಿ ನಮಗೆ ಮೆನ್ಸ್ಟ್ರೇಷನ್ ಕಂಟ್ರೋಲ್ ಮಾಡುವಂಥ ಹಾರ್ಮೋನ್ಸ್ ಏನಿರುತ್ತೆ, ಈಸ್ಟ್ರೋಜನ್, ಪ್ರೊಜೆಸ್ಟಿರನ್ ಅನ್ನೋ ಹಾರ್ಮೋನ್ಸು, ಆ ಹಾರ್ಮೋನ್ ಪ್ರೊಡಕ್ಷನ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಆ ಸ್ಟಾರ್ಟ್ ಆದಾಗ ಏನಾಗುತ್ತೆ, ಮಾನಸಿಕವಾಗಿ ಅವಳು ಸ್ವಲ್ಪ ಬಾಡಿನಲ್ಲಿ ಚೇಂಜಸನ್ನು ತಗೊಳ್ಳಿಕ್ಕೆ ಪ್ರಯತ್ನ ಆಗ್ತಾ ಇರುತ್ತೆ. ಅಲ್ಲಿ ಏನಾಗುತ್ತೆ, ಸೆಕೆಂಡ್ರಿ ಸೆಕ್ಷುವಲ್ ಕ್ಯಾರೆಕ್ಟರ್ಸ್ ಅಂತ ಹೇಳ್ತೀವಿ. ಈಗ ಒಂದು ಅಂಡರ್ ಆರ್ಮ್ ಹೇರ್ ಇರ್ಬೋದು, ಬ್ರೆಸ್ಟ್ ನಾಡ್ಯೂಲ್ಸ್ ಇರ್ಬೋದು, ಪ್ಯೂಬಿಕ್ ಹೇರ್ಸ್ ಇರ್ಬೋದು, ಆ್ಯಂಡ್ ಸ್ಕಿನ್ನು ಸ್ವಲ್ಪ ಸಾಫ್ಟ್ ಆಗುತ್ತೆ, ಮಾಯಿಸ್ಟ್ ಆಗುತ್ತೆ, ಫೇರ್ ಆಗುತ್ತೆ because of the hormones. So ಆ ಹಾರ್ಮೋನಲ್ ಎಫೆಕ್ಟ್ ಬಾಡಿನಲ್ಲಿರುತ್ತೆ, ಸ್ವಲ್ಪ ದಪ್ಪ ಹಾಕ್ತಾರೆ, ಸ್ಮಾಲ್ ವೆಯ್ಟ್ ಗೇನ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಇದೆಲ್ಲ ಬಾಡಿಲಿ ಆಗುವಂಥ ಚೇಂಜಸ್ಸು. ಹಾರ್ಮೋನ್ಸ್ ಜಾಸ್ತಿ ಡೆವಲಪ್ ಆದಂಗೆಲ್ಲ ಈಸ್ಟ್ರೋಜನ್ನು ಏನಾಗುತ್ತೆ ಮತ್ತು ಪ್ರೊಜೆಸ್ಟ್ರಾನ್ ಈ ಅದರದ್ದೇ ಇಂಪ್ಯಾಕ್ಟ್ ಇದೆ. ಸ್ವಲ್ಪ ಏನು ಫೀಲಿಂಗ್ ಆಫ್ ವೆಲ್ ಬೀಯಿಂಗು, ಒಂದು ಎಕ್ಸೈಟ್ಮೆಂಟು, ಆ್ಯಂಗ್ಸೈಟಿ, ಎಮೋಷನಲ್ ಏನೋ ಎಕ್ಸ್ಪ್ರೆಷನ್ಸು, ಇದೆಲ್ಲ ತುಂಬ ಚೆನ್ನಾಗಿ ಬರುತ್ತೆ ಆ ಹಾರ್ಮೋನ್ ಇನ್ಫ್ಲೂಯೆನ್ಸಿಂದ. ಸೊ ಒಂದು ಫೈನ್ ಡೇ ಅವರು ಶಿಲ್ ಅಟೈನ್ ಪ್ಯೂಬರ್ಟಿ. ಆ ಟೈಮ್ನಲ್ಲಿ ಏನಾಗುತ್ತೆ, all these characters, secondary sexual characters ಎಲ್ಲ ವೆಲ್ ಡೆವಲಪ್ಡ್ ಇರುತ್ತೆ. ಸೊ ಅವ್ರಿಗೆ ಏನು ಹೇಳ್ಕೊಡ್ಬೇಕಂದ್ರೆ, ನಿನಗೆ you have a cyclical bleeding, usually twenty eight thirty ಡೇಸ್ಗೆ ಬರುವಂಥದ್ದು. ಕೆಲವೊಮ್ಮೆ ಒಂದು ಟ್ವೆಂಟಿ ಟ್ವೆಂಟಿ ಒನ್ ಡೇಸ್ಗೂ ಬರ್ಬೋದು, ಕೆಲವೊಮ್ಮೆ ಒಂದು eight to ten days, even up to forty ಡೇಸ್ವರೆಗೂ delay ಆಗ್ಬೋದು, ತರ್ಟಿ ಏಯ್ಟ್ ಟು ಫಾರ್ಟಿ ಡೇಸ್ವರೆಗೂ. That is ಕನ್ಸಿಸ್ಟೆಂಟಾಗಿ ಫಾರ್ಟಿ ಡೇಸ್ಗೆ ಆಗ್ತಾ ಇದ್ದರೆ nothing to worry about it. So ಹಾಗೆ ಅದನ್ನು ಅವ್ರಿಗೆ ಎಜುಕೇಟ್ ಮಾಡುವಂಥದ್ದು. ಒಂದು ವೇಳೆ ಬ್ಲೀಡಿಂಗ್ ಆದರೆ usually five to eight days ಇರುತ್ತೆ. ಫಸ್ಟು ಟೂ ತ್ರೀ ಡೇಸು ಸ್ವಲ್ಪ ಹೆವಿ ಬ್ಲೀಡಿಂಗ್ ಇರುತ್ತೆ, maybe one or two pads ಜಾಸ್ತಿ ಚೇಂಜ್ ಮಾಡ್ಬೋದು, ಅಥವಾ ಮೆನ್ಸ್ಟ್ರಲ್ ಕಪ್ ಯೂಸ್ ಮಾಡ್ತಾರೆ ಅಂದರೆ ಒನ್ ಕಪ್ ಜಾಸ್ತಿ ಯೂಸ್ ಮಾಡ್ಬೋದು. ಅದಾದಮೇಲೆ ಗ್ರ್ಯಾಜುವಲಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಅಪ್ರಾಕ್ಸಿಮೇಟ್ಲಿ ಇನ್ ವಾಲ್ಯೂಮ್ ಅಂತ ಹೇಳೋದಾದರೆ ಒಂದು ಏಯ್ಟಿ ಎಮ್ ಎಲ್ವರೆಗೂ ಬ್ಲಡ್ ಲಾಸ್ ಆಗ್ಬೋದು ಆ ಟೈಮ್ ಪೀರಿಯಡ್ನಲ್ಲಿ. ಸೊ ಹಾಗಾಗಿ ನಾವು ಮೊದಲೆಲ್ಲ ಹೇಳ್ತಾ ಇದ್ವಿ, ಈಗ ಸೈಂಟಿಫಿಕ್ ಎಕ್ಸ್ಪ್ಲನೇಷನ್ ಹೇಳಬೇಕು ಅಂದರೆ ಅವ್ರನ್ನ ಒಂದು ತ್ರೀ ಡೇಸ್ ರಜೆ ಕೊಟ್ಬಿಟ್ಟು ಒಂದು ಬೇರೆ ರೂಮ್ನಲ್ಲಿ ಇಡುವಂಥ ಪದ್ಧತಿ ಇದೆ ಅಲ್ವಾ. ಅದು ಒಂದು ರೀತಿಯಲ್ಲಿ ಯಾಕೆ ಆ ಥರ ಇತ್ತು ಅಂದರೆ, ಆ ಟೈಮ್ನಲ್ಲಿ ಏನಾಗುತ್ತೆ, ತುಂಬ ಮೆನ್ಸ್ಟ್ರಲ್ ಫ್ಲೋ ಇದ್ದಾಗ ಅವಳಿಗೆ ಟಯರ್ಡ್ನೆಸ್ ಇರುತ್ತೆ, hormone imbalance. Just before menses ಏನಾಗುತ್ತೆ, ಹೈ ಲೆವೆಲ್ಸ್ ಆಫ್ ಹಾರ್ಮೋನ್ಸ್ ಇದ್ದಾಗ ಅವ್ರಿಗೆ ಇರಿಟೆಬಿಲಿಟಿ ಇರುತ್ತೆ, ಲ್ಯಾಕ್ ಆಫ್ ಕಾನ್ಸಂಟ್ರೇಷನು, ಅವ್ರಿಗೆ ವರ್ಕ್ ಎಫಿಷಿಯನ್ಸಿ ಇರುವುದಿಲ್ಲ.
ತುಂಬ ಟಯರ್ಡ್ನೆಸ್ ಇರುತ್ತೆ, ಪಫಿನೆಸ್ ಆಫ್ ಫೇಸ್ ಇರುತ್ತೆ, ಬ್ಲೋಟಿಂಗ್ ಇರುತ್ತೆ, ಬ್ರೆಸ್ಟ್ ಪೇಯ್ನ್ ಬರ್ಬೋದು, ಕಾಲುಗಳ ನೋವು ಬರ್ಬೋದು, ಇದೆಲ್ಲ ಇರುತ್ತೆ. ಮೆನ್ಸ್ಟ್ರೇಷನ್ ಆದಾಗ ಒಂದು two three days routine work ಮಾಡಲಿಕ್ಕೆ ಅವ್ರಿಗೆ ಕಷ್ಟ ಆಗ್ತಾ ಇರುತ್ತೆ ಪರ್ಫಾರ್ಮ್ ಮಾಡಲಿಕ್ಕೆ. So definitely they need physical and mental rest at least two three days. So ಅದು ಒಂದು ಥರದಲ್ಲಿ ಅದು ನಮ್ಮ ಕಲ್ಚರ್ ಜೊತೆಗೆ ಬಂದುಬಿಟ್ಟಿದೆ, ಬೇಕೋ ಬೇಡವೋ. So that is definitely required. But ಇವತ್ತಿನ ಪ್ರಸ್ತುತ ಪರಿಸ್ಥಿತಿನಲ್ಲಿ ಹೆಣ್ಮಕ್ಳು no difference in whether you are menstruating or not, you have a routine work Monday to Saturday and Sunday you might have break. ಈಗ ಎಷ್ಟೋ ಕಂಪನಿಗಳು ಇವನ್ ಮಂಡೇಸ್ ವರ್ಕ್ ಮಾಡ್ತೀವಿ, and we doctors, there is no difference for us whether it's a festival day, Sunday, no difference. When you are committed round the clock three sixty five days, we ready to service the patient. So ಆ ಥರ ಇರುತ್ತೆ. ಸೊ ಎಲ್ಲೋ ಒಂದು ಕಡೆ ಈ ಕಾಲಘಟ್ಟದಲ್ಲಿ ನಾವು ಆ ಆ ರಿಕ್ವೈರ್ಮೆಂಟಿಗೆ ತಕ್ಕಂತೆ ನಮ್ಮ ಆರೋಗ್ಯನೂ ಸಹ ಕಾಪಾಡ್ಕೊಳ್ಬೇಕಾಗತ್ತೆ. ಒಳ್ಳೆ ನ್ಯೂಟ್ರಿಷಸ್ ಡಯಟ್ ತಗೊಳ್ಳುವಂಥದ್ದು, life style good life style manage ಮಾಡುವಂಥದ್ದು, ಏನಾದರೂ ಅಬ್ಯೂಸಸ್ ಇದ್ದರೆ ಅದನ್ನು ಡ್ರಗ್ ಅಬ್ಯೂಸ್ ಇರ್ಬೋದು, alcohol abuse, we have to avoid those things. ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಯಾವುದೇ ರೀತಿ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ ಆಗದೇ ಇರೋ ಥರ ನಮ್ಮ ಡಯಟ್ನ ಮೇಂಟೈನ್ ಮಾಡುವಂಥದ್ದು. ಮತ್ತು ಒಂದು ಲೆವೆಲ್ಗೆ ಒಂದು ರಿಕ್ರಿಯೇಷನಲ್ ಆ್ಯಕ್ಟಿವಿಟೀಸು ನಮಗೆ ಲೈಫಲ್ಲಿ ಮಾಡಬೇಕಾಗತ್ತೆ. ದಿವಸ ಕೆಲಸ ಮಾಡ್ತಾಯಿದ್ದಾಗ we need some recreation. ಈಗ ನಮ್ಮ ಕಂಪ್ಯೂಟರ್ ಹೇಗೆ ರಿಫ್ರೆಶ್ ಮಾಡ್ತೀರೋ ಹಾಗೆ ಇದನ್ನು ಒಂದು ರಿಕ್ರಿಯೇಷನ್ ಬಾಡಿಗೂ ಬೇಕಾಗತ್ತೆ, ಮೈಂಡಿಗೂ ಬೇಕಾಗತ್ತೆ, ಮಾಡ್ತಾ ಹೋಗಬೇಕಾಗತ್ತೆ.
ಈಗ ಪೀರಿಯಡ್ಸು ರೆಗ್ಯುಲರೈಸ್ ಮಾಡೋಕ್ಕೂ ನಿಮ್ಮಲ್ಲಿ ಚಿಕಿತ್ಸೆ ಇದೆ ಅಲ್ವಾ? ಬಹುಶಃ ಕೆಲವೊಂದ್ಸಲಿ ಮೊದಲ ಬಾರಿಗೆ ರಕ್ತಸ್ರಾವ ಆಗತ್ತೆ ಋತುಮತಿ ಆದಾಗ, ಮತ್ತು ಕೆಲವೊಂದ್ಸಲಿ ಒಂದು ವರ್ಷ ನಂತರ ಆಗೋದೇ ಇಲ್ಲ. ಅದಕ್ಕೆಲ್ಲ ಯಾವ ಥರ ನೀವು ಚಿಕಿತ್ಸೆ?
ಆ ಥರ ಇದ್ದಾಗ ಏನಾಗುತ್ತೆ, ಜನರಲಿ ಏನಾಗುತ್ತೆ, ಈ ಮೆನ್ಸ್ಟ್ರೇಷನ್ ಸ್ಟಾರ್ಟ್ ಆದಾಗ ಪ್ಯೂಬರ್ಟಲ್ ಟೈಮಲ್ಲಿ ಏನಾಗುತ್ತೆ, ಅಡೋಲಿಸೆನ್ಸ್ ಟೈಮ್ ಪೀರಿಯಡ್ನಲ್ಲಿ ಆ ಮಕ್ಕಳುಗಳಿಗೆ ಹಾರ್ಮೋನ್ ಫ್ಲೋ ಏನಾಗುತ್ತೆ, ಸೈಕ್ಲಿಕಲಿ ರಿಲೀಸ್ ಆಗ್ತಾ ಇರಲ್ಲ ಕರೆಕ್ಟಾಗಿ. ಅದೇನಂದರೆ ಒಂದು ಪಲ್ಸಟೈಲ್ ಮ್ಯಾನರಲ್ಲಿ ರಿಲೀಸ್ ಆಗಬೇಕು ನಮ್ಮ ಬಾಡಿನಲ್ಲಿ. ಆ ವೇರಿಯೇಷನ್ಸ್ ಇದ್ದಾಗ ಏನಾಗುತ್ತೆ, ಕೆಲವೊಂದು ಸರಿ ಫಿಫ್ಟೀನ್ ಡೇಸ್ಗೂ ಆಗ್ಬೋದು, ತುಂಬ ಲೇಟಾಗೂ ಆಗ್ಬೋದು, ತ್ರೀ ಮಂತ್ಸ್, ಕೆಲವೊಂದು ಸರಿ ಸಿಕ್ಸ್ ಮಂತ್ಸ್ ಆರೋ ಆಗೋದಿಲ್ಲ. ಸೊ ಅದು quite natural. Usually what we say one to two years following men menstruation ಅಂದರೆ puberty, one to two years ಒಳಗಡೆ ಈ ಸ್ಮಾಲ್ ವೇರಿಯೇಷನ್ಸ್ ಇತ್ತು ಅಂದರೆ nothing to worry about it, only thing reassurance ಅಷ್ಟೇ ಅವರಿಗೆ. ಅದ್ರ ಜೊತೆಗೆ ಏನಂದರೆ ಅವ್ರಿಗೆ ಡಯಟ್ ಮೇಂಟೈನ್ ಮಾಡುವಂಥದ್ದು, ಅಂದರೆ ನ್ಯೂಟ್ರಿಷಸ್ ಡಯಟ್ ಕೊಡುವಂಥದ್ದನ್ನು ರೆಗ್ಯುಲರ್ ಫಿಸಿಕಲ್ ಆ್ಯಕ್ಟಿವಿಟೀಸ್ ಮೇಂಟೈನ್ ಮಾಡಿ ಅಂತ ಹೇಳ್ತಾ ಹೋಗ್ತೀವಿ. ಯಾವಾಗ ನಾವು ಅಟೆಂಡ್ ಮಾಡಬೇಕು ಅವ್ರನ್ನ, ಅವ್ರಿಗೆ ಕರೆಕ್ಟಾಗಿ ಮೆಡಿಕಲಿ ಟ್ರೀಟ್ ಮಾಡಬೇಕು ಅಂದಾಗ ತುಂಬ ಫ್ರೀಕ್ವೆಂಟಾಗಿ ಪೀರಿಯಡ್ಸ್ ಬರ್ತಾ ಇರುತ್ತೆ ಅಂದಾಗ, ಎಕ್ಸೆಸಿವ್ ಬ್ಲೀಡಿಂಗ್ ಆಗ್ತಾ ಇದೆ ಅಂದಾಗ, ಸೊ ಇವೆರಡೂ it matters a lot. ಅಥವಾ ಪೇಷಂಟ್ಗೆ ಅವರಿಗೆ ಆ ಹೆಣ್ಮಗುಗೆ ಏನಾದರೆ ತುಂಬ ದಪ್ಪ ಆಗ್ತಾ ಇದ್ದಾಳೆ, ಡಿಲೇಡ್ ಪೀರಿಯಡ್ಸು, ಪೀರಿಯಡ್ಸೇ ಬರ್ತಾ ಇಲ್ಲ, so these are the conditions where we have to look into that. So ಏನಾದ್ರು ಬೇರೆ ಅಂಡರ್ಲೈಯಿಂಗ್ ಪ್ರಾಬ್ಲಮ್ಸ್ ಇದೆಯಾ ಅಂತ ಅಂದ್ಬಿಟ್ಟು ನಾವು ನೋಡಲೇಬೇಕಾಗತ್ತೆ. ಸೊ ಏನೆಲ್ಲ ಪ್ರಾಬ್ಲಮ್ಸ್ ಇರ್ಬೋದು ಆ ಟೈಮ್ನಲ್ಲಿ ಅಂದರೆ, ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಸಹಜವಾಗಿರುವಂಥದ್ದು, ಅದನ್ನು ಕರೆಕ್ಷನ್ಸ್ ನಾವು ಮಾಡ್ಬೋದು. ಮೆಡಿಸಿನ್ಸ್ ಕೊಟ್ಟಾಗ ಸೈಕ್ಲಿಕಲ್ ಬ್ಲೀಡಿಂಗ್ ಆಗುತ್ತೆ, ಕರೆಕ್ಷನ್ಸ್ ಆಗುತ್ತೆ. ಸೆಕೆಂಡು, ಅಷ್ಟು ಚಿಕ್ಕ ವಯಸ್ಸಿನಲ್ಲೂ ಪಾಲಿಸಿಸ್ಟಿಕ್ ಓವರೀಸ್ ಅಂತ ಓವರೀಸ್ ತುಂಬ ದೊಡ್ಡದಾಗಿ ಅದರಿಂದನೂ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ, ಆ ಕರೆಕ್ಷನ್ಸ್ ಬೇಕಾಗತ್ತೆ. ಸೊ ಕೆಲವೊಮ್ಮೆ ಥೈರಾಯ್ಡ್ ಪ್ರಾಬ್ಲಮ್ಸ್ ಇರ್ಬೋದು, ಸೊ ಅದರಿಂದಲೂ ಸಹ ಅವರಿಗೆ ಅಸಹಜವಾಗಿ ಆಗುವಂಥ ಮೆನ್ಸ್ಟ್ರೇಷನ್ಸ್ ಇರುತ್ತೆ, ಆ ಕರೆಕ್ಷನ್ಸ್ ಮಾಡಬೇಕಾಗತ್ತೆ. ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ, ತುಂಬಾ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ, ಮಲ್ಟಿವೈಟಮಿನ್ಸ್ ಇರಲ್ಲ, ಅನಿಮಿಕ್ ಇರ್ತಾರೆ, ಥಿನ್ ಬಿಲ್ಟ್ ಇರ್ತಾರೆ, ಡಯಟ್ ಚೆನ್ನಾಗಿ ಮೇಂಟೈನ್ ಮಾಡ್ತಾರಲ್ಲ, ಅದರಿಂದನೂ ಆಗ್ಬೋದು. ಕೆಲವೊಂದು ಸರಿ ಏನಾಗುತ್ತೆ, ಎಕ್ಸೆಸಿವ್ ವರ್ಕೌಟ್ ಅಂದರೆ ಎಕ್ಸಸೈಸ್ ಮಾಡುವಂಥದ್ದು ತುಂಬ ಕಾನ್ಷಿಯಸ್ ಆಗಿಬಿಡ್ತಾರೆ.
ಹ್ಮ್.
ಸೊ ಅವರು ತುಂಬ ವಿಗರಸ್ ಎಕ್ಸಸೈಸ್ ಮಾಡ್ತಾರೆ, ಅದಕ್ಕೆ ತಕ್ಕಂಥ ಹೈಡ್ರೇಷನ್ ಮಾಡ್ಕೊಳ್ಳಲ್ಲ, ನ್ಯೂಟ್ರಿಷನ್ಸ್ ಡಯಟ್ ತೊಗೊಳ್ಳಲ್ಲ, ಆದ್ದರಿಂದ ಆಗುತ್ತೆ.
ಹಾಂ.
ಕೆಲವೊಂದು ಕ್ರಾನಿಕ್ ಡಿಸಾರ್ಡರ್ಸ್ ಅಂದರೆ ಕ್ರಾನಿಕ್ ಪಲ್ಮರಿ ಅಂದರೆ ಲಂಗ್ ರಿಲೇಟೆಡ್ ಡಿಸಾರ್ಡರ್ಸ್ ಇರ್ಬೋದು, ಕ್ರಾನಿಕ್ ಇನ್ಫೆಕ್ಟಿವ್ ಕಂಡೀಷನ್ಸ್ ಇರ್ಬೋದು, ಅಥವಾ ಕೆಲವು ಕಂಡೀಷನ್ಸ್ ಬೇರೆ ಕಿಮೊಥೆರಪಿಟಿಕ್ ಡ್ರಗ್ಸ್ ಅಂದರೆ ಕ್ಯಾನ್ಸರ್ treatment ಮಾಡ್ತಾ ಇರ್ತೀವಿ, ಅದಕ್ಕೆ ಕೆಲವು ಮೆಡಿಕೇಷನ್ಸ್ ಕೊಡ್ತಾ ಇರ್ತೀವಿ, ಅದರಿಂದ ಪೀರಿಯಡ್ಸ್ ಬರದೇ ಇರ್ಬೋದು. ಕೆಲವೊಂದು ಸರಿ ಟ್ಯೂಬರ್ಕುಲೋಸಿಸ್ ನಾವು treatment ಹಾಕ್ತೀವಿ, that is common in India. So ಹಾಗಾಗಿ ಅದಕ್ಕೆ treatment ತೊಗೊಳ್ತಾ ಇರುವಾಗ ಬರದೇ ಇರ್ಬೋದು ಪೀರಿಯಡ್ಸು. ಈ ಥರದ್ರಿಂದನೂ ಆಗುತ್ತೆ ಪೀರಿಯಡ್ಸು.
ಹ್ಮ್.
ಈಗ ವೆಯ್ಟ್ ಲಾಸು ತುಂಬ ಮಾರ್ಬಿಡ್ಲಿ ಒಬೇಸ್ ಇರ್ತಾರೆ ಮಕ್ಕಳು, ಅದರಿಂದನೂ ಪೀರಿಯಡ್ಸ್ ಡಿಲೇ ಆಗುತ್ತೆ because Of ಏನೋ ಹಾರ್ಮೋನಲ್ ಸಿಗ್ನಿಫಿಕೆಂಟ್ ಹಾರ್ಮೋನಲ್ ಚೇಂಜಸ್.
hmm.
ಆ ಟೈಮ್ನಲ್ಲಿ ಏನಾಗುತ್ತೆ, ಆ್ಯಂಡ್ರೋಜನ್ಸ್ ಅಂತ ಹೇಳ್ತೀವಿ, ಮೇಲ್ ಹಾರ್ಮೋನ್ಸ್, ಅದು ಜಾಸ್ತಿ ಇರುತ್ತೆ.
ಹ್ಮ್.
ಸೊ ಅದರಿಂದ ಏನಾಗುತ್ತೆ, ಅವ್ರ ಪೀರಿಯಡ್ಸ್ ಡಿಲೇ ಆಗೋದು ಮತ್ತು ಒಬೆಸಿಟಿ ಇನ್ನೂ ವರ್ಸನ್ ಆಗುತ್ತೆ.
ಹ್ಮ್.
ಸೊ ಇವೆಲ್ಲ ಕಂಡೀಷನ್ಸಲ್ಲೂ ಡಿಲೇಡ್ ಪೀರಿಯಡ್ಸ್ ಆಗ್ಬೋದು. ಮತ್ತು ಇದೆಲ್ಲ ಕರೆಕ್ಟಬಲ್ ಹವೆವರ್ we diagnose.
ಓಕೆ, ಯಾ.
ಈಗ ಅವ್ರಿಗೆ ಸೂಕ್ತವಾದ ಕಂಡೀಷನ್ಸ್ ಏನಿರುತ್ತೆ ಅದಕ್ಕೆ ಸರಿಯಾದ ಸಲಹೆಗಳು ನಾವು ಕೊಡಬೇಕಾಗತ್ತೆ. ಎಲ್ಲಿ ಕೆಲವು ಕಂಡೀಷನ್ಸಲ್ಲಿ ಮಾತ್ರ ಟ್ರೀಟ್ ಮಾಡಲೇಬೇಕು. ಯಾವ ಕಂಡೀಷನ್ ಅಂದರೆ ಈ ಥರ ಹಾರ್ಮೋನಲ್ ಇಂಬ್ಯಾಲೆನ್ಸು ಮತ್ತು ಪಾಲಿಸಿಸ್ಟಿಕ್ ಓವರೀಸ್ ಇದ್ದಾಗ ನಾವು ಟ್ರೀಟ್ ಮಾಡಬೇಕು.
ಹ್ಮ್. ಓಕೆ.
ಒಬೆಸಿಟಿ ಇದ್ದಾಗ ವೆಯ್ಟ್ ಲಾಸಿಗೆ ಏನು ಬೇಕು, ಒಂದು ಅವ್ರ ವೆಯ್ಟ್ ಲಾಸ್ ಅವರೇ ಮಾಡಬೇಕು, ಜೊತೆಗೆ ನಾವು ಸ್ವಲ್ಪ ಡಯಟ್ ಅಡ್ವೈಸ್ ಮಾಡುವಂಥದ್ದು, ಪೀರಿಯಾಡಿಕ್ ಫಾಲೋ ಅಪ್ ಮಾಡುವಂಥದ್ದು, ಕೆಲವೊಂದು ಮೆಡಿಕೇಷನ್ಸ್ ಇದೆ ಅದನ್ನು ಸಹ ಕೊಡುವಂಥದ್ದು. ಇದನ್ನು ಮಾಡ್ತಾ ಹೋದರೆ ಒಂದು ಸಿಕ್ಸ್ ಮಂತ್ಸ್ ಟು ಒನ್ ಇಯರಲ್ಲಿ ಮೇಜರ್ ವೆಯ್ಟ್ ಲಾಸ್ ಆಗುತ್ತೆ. ಸೊ ಪೀರಿಯಡ್ಸು ತಾನಾಗಿ ರೆಗ್ಯುಲರೈಸ್ ಆಗಿಬಿಡುತ್ತೆ.
ದೈಹಿಕವಾಗಿ ಕೂಡ ಆಕೆ ಸದೃಢಳಾಗಬೇಕು, ಮತ್ತು ಇದನ್ನು ಫೇಸ್ ಮಾಡೋಕ್ಕೆ ಮಾನಸಿಕ ಸದೃಢತೆ ಕೂಡ ಖಂಡಿತವಾಗೂ ಮಕ್ಕಳಿಗೆ ಬೇಕು. ಹೆತ್ತವರು ಅದನ್ನು ಅರ್ಥ ಮಾಡ್ಕೋಬೇಕು. ಮಕ್ಕಳಲ್ಲಿ ಈ ಬದಲಾವಣೆಗಳಿಗೆ ಆಕೆ ತೆರೆದುಕೊಳ್ಬೇಕು ಅಂತಂದರೆ ಸ್ವಲ್ಪ ಓಪನ್ ಮೈಂಡೆಡ್ ಆಗಿ ಒಂದು ಸ್ವಲ್ಪ ಕೂತು ಡಿಸ್ಕಷನ್ ಮಾಡುವಂಥದ್ದು.
ಹೌದು, ಪೇರೆಂಟ್ಸ್ ಜೊತೆ ಡಿಸ್ಕಷನ್ ಮಾಡೋಷ್ಟು ಫ್ರೀಡಮ್ ಅವ್ರಿಗಿರಬೇಕು.
ಎಕ್ಸಾಕ್ಟ್ಲಿ, ಹೌದು.
ಆ ಒಂದು ಏನೋ ಕ್ಲೋಸ್ನೆಸ್ ಫ್ಯಾಮಿಲಿ ಒಳಗಡೆನೆ ಹೇಳ್ಕೊಳ್ಳುವಂಥದ್ದು ಅಥವಾ ತನ್ನ ಟೀಚರ್ಸ್ ಹತ್ರ ಹೇಳ್ಕೊಳ್ಳುವಂಥದ್ದು, ಒಂದು ಆ ಫ್ರೀನೆಸ್ ಅವ್ರಿಗೆ ಅಂದರೆ ಆ ಫ್ರೀಡಮ್ ಇರಬೇಕು.
ಹ್ಞೂ ಹ್ಞೂ ಖಂಡಿತವಾಗಿ.
ಆವಾಗ ಗೊತ್ತಾಗುತ್ತೆ ಏನು ಪ್ರಾಬ್ಲಮ್ ಇದೆ ಅಂತ. ಎಷ್ಟೋ ಸರಿ ಏನಾಗುತ್ತೆ, ಇವತ್ತಿನ ದಿವಸದಲ್ಲಿ ಗೂಗಲ್ ಮಾಡಿಬಿಡ್ತಾರೆ, ನನಗೆ ಪೀರಿಯಡ್ಸ್ ಆಗಿಲ್ಲ, ದಪ್ಪ ಆಗಿದ್ದೀನಿ, ಪಿ ಸಿ ಓ ಡಿ ಇದೆ, ಪಿ ಸಿ ಓ ಡಿ ಇದ್ದರೆ ಮುಂದಕ್ಕೆ ಏನಾಗುತ್ತೆ, ಓವೇರಿಯನ್ ಕ್ಯಾನ್ಸರ್ ಆಗಿಬಿಡುತ್ತೆ.
ಹಾಂ. ಹ್ಞೂ.
So they don't see what are the common problems, common reasons for for a women to have a P C O D ನೋಡಲ್ಲ ಅವರು.
S.
ಲಾಸ್ಟಿಗೆ ಎಲ್ಲೋ ಒಂದು ಕಡೆ ಒಂದು ಕ್ಯಾನ್ಸರ್ ಅಂತ ಒಂದು ಟರ್ಮ್ ಇರ್ತದೆ, they give so much importance for that. So ಆ ಥರ ಯಾವಾಗಲೂ ಅಂದರೆ ಈಗ ಹೇಗೆ ಕೆಲವೊಂದು ಟೈಲರ್ ಮೇಡ್ ಸಲಹೆಗಳೇನು ಅಂದರೆ, doctor ನ ನೀವು ಸಲಹೆ ಭೇಟಿ ಮಾಡಿದಾಗ ಅಷ್ಟೇ ಅದು ಕಸ್ಟಮೈಸ್ ಆಗಿ ನಿಮ್ಮ ಪ್ರಾಬ್ಲಮ್ಸ್ಗೆ ಕರೆಕ್ಟಾಗಿ ನಾವು ಸ ಕೊಡ್ಬೋದು ಅಡ್ವೈಸ್.
ಹಾಂ.
ಯಾವಾಗ ನೀವು ಗೂಗಲ್ ಮಾಡ್ತೀರಾ, ಗೂಗಲ್ ಬಂದು ಜನರಲ್ ಇನ್ಫಾರ್ಮೇಷನ್ ಇರುತ್ತೆ ಅಷ್ಟೇ, that may not be pertaining to that particular patient ಅಲ್ವಾ.
ಜನರಲ್ instructions, exactly.
ಸೊ ಆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬೇಕಾಗತ್ತೆ.
ಕೇಳಿದ್ರಲ್ಲ ವೀಕ್ಷಕರೇ, ಕೇವಲ ಗೂಗಲ್ನ ನಂಬ್ಕೊಂಡು ನಾವು ನಮ್ಮ ಆರೋಗ್ಯವನ್ನು ಸರಿ ಮಾಡ್ಕೊಳ್ತೀವಿ ಅನ್ನೋದು ಮಾತ್ರ ಖಂಡಿತವಾಗಿ ತಪ್ಪು. ಯಾವುದೇ ಸಮಸ್ಯೆಗಳ ಬಗ್ಗೆ ತಿಳ್ಕೊಳ್ಳಿ, ಬೇಡ ಅಂತಂದಿಲ್ಲ. ನಮ್ಮ ಕೈಯಲ್ಲಿ ನಮ್ಮ ಆರೋಗ್ಯ ಇದೆ, ಅದನ್ನು ಖಂಡಿತವಾಗೂ ಕರೆಕ್ಟು. ಆದರೆ ಅದಕ್ಕೆ ಸರಿಯಾದ ಚಿಕಿತ್ಸೆಯನ್ನು ಪಡ್ಕೊಂಡು ಖಂಡಿತವಾಗಿ ನಾವು ಆರೋಗ್ಯವಾಗಿರೋಣ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ doctor.